ಇದೊಂದ್ ತ್ರಿಭುಜ ಐತ್ರಿ, ಇದೊಂದ್ ತ್ರಿಭುಜ ಐತಿ. ಈಗ ನಾವ್ ಏನ್ ಮಾಡಾತೀವಿ, ತ್ರಿಭುಜದ ಒಳಕೋನಗಳ ಮೊತ್ತ ನಿಮ್ ಟೆಕ್ಸ್ಟ್ ಬುಕ್ ಒಳಗ ಮೂರನೇ ಆಕ್ಟಿವಿಟಿ ಕೊಟ್ಟಾರಲ್ಲಕ್ರಿ, ಅದನ್ನ ಮಾಡಾತೀವಿ. ಇದೇಗ ಎರಡನೇ ಆಕ್ಟಿವಿಟಿ ಮಾಡಿದ್ವಿ, ಈಗ ಮೂರನೇ ಆಕ್ಟಿವಿಟಿ ಮಾಡಾತೀವಿ. ಅದ್ರ ಒಳಗ ಏನೈತಿ ಗೊತ್ತೇನ್ರಿ? ಇದ್ ಯಾವ ತ್ರಿಭುಜ ಐತಿ ನೋಡ್ರಿ. ಹಾ, ಸಮಬಾಹು ತ್ರಿಭುಜ ಐತಿ ನೋಡ್ರಿ. ಇಲ್ಲಿ ಎಷ್ಟ ಬಾಹುದ ಉದ್ದ ಐತ್ರಲ್ಲ, ಇಲ್ಲಿ ಎಷ್ಟ ಬಾಹುದ ಉದ್ದ ಐತಿ, ಇಲ್ಲಿ ಎಷ್ಟು ಬಾಹುದ ಉದ್ದ ಐತಿ. ಹಂಗಾರೆ ಇದೇನಂತೀವ್ರಿ ನಾವ?
ಸಮಬಾಹು ತ್ರಿಭುಜ.
ಸಮಬಾಹು ತ್ರಿಭುಜ ಅಂತೀವಿ. ಹ್ಮ್ ಇವ್ ಅವ್ರ ಏನಂತಾರ ಗೊತ್ತೇನ? ಇದ್ರ ಒಳಗು ಸಮಬಾಹು ತ್ರಿಭುಜ ಇತ್ತಂದ್ರನು ಮೂರು ಕೋನಗಳ ಮೊತ್ತ ಎಷ್ಟ್ ಆಕೈತಂತರಿ? ನೂರ ಎಂಬತ್ತು ಡಿಗ್ರಿ ಆಕೈತಂತ. ಈಗ ಅದ ಹೆಂಗ ಆಕೈತ್ ನೋಡ್ನು. ಇಲ್ಲಿ ಏನ್ ಮಾಡ್ರಿ, ಇದ ಈ ಕೋನವನ್ನು ನಾವ್ ಹಿಂಗ್ ಮಡಸ್ಬೋದ್ರಿ, ಈ ರೀತಿಯಾಗಿ ಮಡಸ್ಬೋದು. ಮಡಿಸಿದ್ರಿ, ಇದನ್ನ ಒಂದನೇ ಕೋನ ಅಂತ ತಗೊಂಡು. ಹಾ, ಇನ್ನ ನಡು ಹಿಂಗ್ ಮಡಸ್ಬೋದ್ರಿ, ಇದ ಎರಡನೇ ಕೋನ ಅನ್ಕೊಂಡು. ಇನ್ನ ಇದನ್ನು ಹಿಂಗ್ ಮಡಸ್ಬೋದ್ರಿ, ಇದು ಮೂರನೇ ಕೋನ ಆತು. ಅಂದ್ರ ನಾ ಏನ್ ಮಾಡಾತೀನಿ ಗೊತ್ತೇನ್ರಿ? ಇಲ್ಲಿ ಕೋನ ಉಂಟಾಗತ್ತಿತ್ತು, ಅದನ್ನ ತಂದು ಕೂಡ್ಸಾತೀನಿ. ಈಚೆ ಕಡೆ ಕೋನ ಉಂಟಾತು, ಅದನ್ನ ತಂದು ಕೂಡ್ಸಾತೀನಿ. ಇಲ್ಲಿ ಎರಡನೇ ಕೋನ ಒಳಗ್ ಕೋನ ಉಂಟಾಗತ್ತತಿ ಇಲ್ಲಿ, ಹಾಗಾರ ಇದನ್ನ ತಂದು ಕೂಡ್ಸಾತೀನಿ. ಹಂಗಾರ ಇದ್ ನೋಡ್ರಿ, ಇದು ಒಂದ ತ್ರಿಭುಜ ಕೋನ ಮಾಪಕತ್ಲೇನ ಕಾಣತೈತ್ರಿ.
ಆರು.
ಹಂಗಾರ ಒಂದ್ ಕೋನ ಮಾಪಕತ್ಲೆ ಇದು ಕಾಣತೈತಿ ಅಂದ್ರ ಇದ್ರೊಳಗ ಕೋನ ಇದ್ ಎಷ್ಟ್ ಡಿಗ್ರಿ ಉಂಟಾಗ್ತೈತಿ? ಕೋನ ನೂರ ಎಂಬತ್ ಡಿಗ್ರಿ ಕೋನ ಉಂಟಾಗ್ತೈತ್ರಿ.
ಮುನ್ನೂರ ಎಂಬತ್ತು.
ಹಾಗಾರ ನಮಗ್ ಇದ್ರಲ್ಲೇನು ಏನ್ ಗೊತ್ತಾಕೈತಿ? ತ್ರಿಭುಜದ ಒಳಕೋನಗಳ ಮೊತ್ತ ಯಾವಾಗೂ ನೂರ ಎಂಬತ್ ಡಿಗ್ರಿ ಆಗಿರ್ತೈತಿ ಅಂತ ಗೊತ್ತಾಕೈತ್ರಿ.